ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇವತ್ತು ಒಂದು ಸಿಹಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಯಾವುದು ಅಂತ ನಿಮಗೆ ಆಮೇಲೆ ಹೇಳ್ತೇನೆ. ಅದಕ್ಕೆ ಹುರುಗಡ್ಲೆ ಬೇಕು, ಕೊಬ್ಬರಿ ಬೇಕು, ಮತ್ತು ಬೆಲ್ಲ ಬೇಕು. ಬೆಲ್ಲವನ್ನು ಹೀಗೆ ತುರ್ಕೊಂಡ್ರೆ ಸಾಕಾಗುತ್ತೆ. ತುರಿದಿರುವಂತಹ ಬೆಲ್ಲ ಇಷ್ಟು ಸಾಕಾಗುತ್ತೆ. ನಿಮಗೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಹಾಕ್ಕೊಳ್ಳಿ. ನಾನು ಒಂದು ಲೋಟ ಹುರುಗಡ್ಲೆಯನ್ನು ತೊಗೊಂಡಿದ್ದೇನೆ ದೊಡ್ಡ ಲೋಟದಲ್ಲಿ. ಅಳತೆ ಏನಿಲ್ಲ, ನೀವು ಬೆಲ್ಲ ಮತ್ತು ಕೊಬ್ಬರಿಯನ್ನು ಎಷ್ಟು ಹಾಕ್ಕೊಂಡ್ರೂ ಅದು ರುಚಿ, ಸಮ ಪ್ರಮಾಣದಲ್ಲಿ ಬೇಕು ಹಾಕ್ಕೊಂಡ್ರೂ ಅದು ರುಚಿಯಾಗಿರುತ್ತೆ. ಬೆಲ್ಲವನ್ನು ಅರ್ಧ ಪ್ರಮಾಣದಲ್ಲಿ ಅಥವಾ ಮುಕ್ಕಾಲು ಭಾಗ ಹಾಕಿದ್ರೆ, ಯಾವ ಅಳತೆಯಲ್ಲಿ ನೀವು ತಗೋತೀರೋ ಅದರ ಅರ್ಧ ಅಥವಾ ಮುಕ್ಕಾಲು ಭಾಗ ಹಾಕಿದ್ರೆ ಸಾಕಾಗುತ್ತೆ. ಸಕ್ಕರೆಯನ್ನು ಬೇಕಾದರೂ ಹಾಕೋತಾರೆ ಕೆಲವರು, ಆದರೆ ಬೆಲ್ಲ ರುಚಿ ಜಾಸ್ತಿ. ನೋಡಿ, ಈಗ ನಾವು ಹುರುಗಡ್ಲೆಯನ್ನು ಹೀಗೆ ಮಿಕ್ಸಿನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಎಲ್ಲವನ್ನು ಮಿಶ್ರಣ ಮಾಡಿ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟಲ್ಲಿ ಕಲಸಿ ಕರಿಯೋದ್ರಿಂದ ಅದು Karjikai ರೆಡಿಯಾಗುತ್ತೆ. ಬನ್ನಿ ನೋಡೋಣ. ಸ್ವಲ್ಪ ಏಲಕ್ಕಿಯನ್ನು ಸಹ ನಾನು ತೊಗೊಂಡಿದ್ದೇನೆ. ನೋಡಿ, ಒಂದು 4 ಏಲಕ್ಕಿ ಹಾಕಿದ್ರೆ ಒಂದು ದೊಡ್ಡ ಲೋಟಕ್ಕೆ ಸಾಕಾಗುತ್ತೆ. ಬಿಳಿ ಬೇಕು ಅಂತ ಹೇಳಿದ್ರೆ ನೋಡಿ, ಈ ಬಣ್ಣದಲ್ಲಿ ನೀವು ತೆಕ್ಕೊಂಡ್ಬಿಡಬೇಕು. ಅಂದರೆ ಏನೋ ತಟ್ಟೆಗೆ ಜೋಡಿಸಿ ಅಲಂಕಾರ ಏನಾದರೂ ಫಂಕ್ಷನ್ಗೆ ಜೋಡಿಸ್ಕೋಬೇಕು ತಟ್ಟೆಗೆ ಅಂದರೆ ಈ ಬಣ್ಣ ಇರಲಿ. ಇಲ್ಲ ನಮ್ಗೆ ರುಚಿ ಬೇಕು ಅಂತ ಹೇಳೋದಾದರೆ ನೀವು ಹೀಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೇಸ್ಟ್ ಬೇಕು ಅಂದರೆ, ಕ್ರಿಸ್ಪಿ ಬೇಕು ಅಂದರೆ ಈ ಬಣ್ಣದಲ್ಲಿ ನೀವು ಕರ್ಕೋಬೇಕಾಗುತ್ತೆ. ತಟ್ಟೆಗೆ ಜೋಡಿಸ್ಕೋಬೇಕು ಅನ್ನೋದಾದರೆ ಈ ಸ್ವಲ್ಪ ಬಿಳಿ ಬಣ್ಣದಲ್ಲಿ ಇನ್ನೂ ಸ್ವಲ್ಪ ಬೇಗ ತೆಗೆದ್ರೆ ಚೆನ್ನಾಗಿರುತ್ತೆ, ರುಚಿ ಕಡಿಮೆ ಇರುತ್ತೆ. ನೀವು ಮೈದಾ ಹಿಟ್ಟಲ್ಲಾದರೂ ಮಾಡ್ಕೊಳ್ಬಹುದು ಅಥವಾ ಗೋಧಿ ಹಿಟ್ಟಲ್ಲಾದರೂ ಮಾಡ್ಕೊಳ್ಬಹುದು. ಸ್ವಲ್ಪ ಬಣ್ಣ ಬೇಕು ಅನ್ನೋರು ಅರಿಶಿಣವನ್ನು ಬೇಕಾದರೆ ಸೇರಿಸ್ಕೋಬೋದು. ನಾನಿಲ್ಲಿ ಅರಿಶಿಣ ಸೇರಿಸಿಲ್ಲ, ಬಿಳಿಯಾಗೇ ಇರಲಿ ಅಂಥೇಳಿ ಹೀಗಿರುತ್ತೆ. ನಿಮಗೆ ಕ್ರಿಸ್ಪಿ ಬೇಕು ಅಂದರೆ ಕೆಂಪು ಬಣ್ಣವಾಗಿ ನೀವು ಕರ್ಕೊಳ್ಳಿ. ಎಷ್ಟು ಸಾಕಾಗುತ್ತೆ ಈ ಬಣ್ಣ, ಇದು ಸರಿಯಾಗಿದೆ ನೋಡಿ. ಈ ಬಣ್ಣದಾಗ ಕರ್ಕೊಂಡ್ರೆ ಸಾಕಾಗುತ್ತೆ. ಇದು Karjikai.
ಇದು ಹಾಳೆ ನೋಡ್ತಾ ಇದ್ದೀರಾ, ತೆಳುವು ಇದ್ದರೆ ಅದು ಚೆನ್ನಾಗಿರುತ್ತೆ, ಚಿಕ್ಕದಾಗಿದ್ರೇ ಚೆಂದ ನೋಡಿ. ಇದು ಚಿಕ್ಕದಾಗಿದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಇದು ದಪ್ಪ ಇದ್ದರೆ ಅದು ಬಾಯಿಗೆ ಒಂಥರ ಅಂಟ್ಕೊಳ್ಳುತ್ತೆ ನೋಡಿ. ಇದು ಸ್ವಲ್ಪ ದಪ್ಪ ಇದೆ, ಇದು ತೆಳುವಾಗಿದೆ. ಇಷ್ಟಾಗಲೇ ಸಾಕಾಗುತ್ತೆ ನಿಮಗೆ. ಇಷ್ಟಗಳಾದರೆ ಚಿಕ್ಕದಾಗಿ ಚೆನ್ನಾಗಿರುತ್ತೆ. ಇಷ್ಟಿದ್ದಾಗ ಅದು ಹೇಗೆ ಬರುತ್ತೆ ಅಂತ ಹೇಳಿದರೆ ನೋಡಿ, ಎಷ್ಟು ಪುಟ್ಟದಾಗಿ ಬರುತ್ತೆ ನೋಡಿ, ಎಷ್ಟು ಪುಟ್ಟದಾಗಿ ಬರುತ್ತೆ, ಹೀಗೆ ಬರುತ್ತೆ, ಚೆನ್ನಾಗಿರುತ್ತೆ. ಹೀಗೆ ರೆಡಿ ಮಾಡಿದ್ಮೇಲೆ ನೋಡಿ ಅದು ಹೀಗೆ ಆಗುತ್ತೆ.
ಆಡಿ ಬನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿ ನೀರು, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮಾರಿಯ ತೊಳೆದೇನು, ಬಂಗಾರದ ಮಾರಿಯ ತೊಳೆದೇನು.
ನಿಧಾನವಾಗಿ ಎಣ್ಣೆಯಲ್ಲಿ ಕರ್ಜಿಕಾಯಿ ಬೇಯ್ತಾ ಇದೆ. ಸ್ವಲ್ಪ ಇವು ಗುಳ್ಳೆಗಳು ಬಂದ ನಂತರ ನಾವು ಅದನ್ನು ತೆಕ್ಕೋಬೇಕಾಗುತ್ತೆ. ಈಗ ಸರಿಯಾಗಿದೆ. ಸ್ವಲ್ಪ ಕೆಂಪಗೆ ಕಾದರೆ ರುಚಿ ಚೆನ್ನಾಗಿರುತ್ತೆ. ಇಷ್ಟು ಬಣ್ಣ ಆದರೆ ಸಾಕಾಗುತ್ತೆ. ಇದು ಲೈಟ್ಗಳಿಗೀಗ ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ, ಕೆಂಪಗಾಗಿದೆ ಆಗಲೇ. ಕ್ಯಾಮ್ರಾದಲ್ಲಿ ಅಷ್ಟು ಬಣ್ಣ ಕಾಣೋದಿಲ್ಲ, ಹಾಗೆ ನೋಡಿದಾಗ ಸ್ವಲ್ಪ ಬಣ್ಣ ಇರುತ್ತೆ. ತುದಿಯನ್ನು ತುಂಬ ಬಿಗಿಯಾಗಿ ಒತ್ತಬೇಕು ಇದು, ಇಲ್ಲಾಂದರೆ ಬಿಟ್ಕೊಂಡ್ಬಿಟ್ಟು ಎಣ್ಣೆ ಎಲ್ಲ ಗಸಿ ಆಗಿಬಿಡುತ್ತೆ. ಬಿಳಿ ಬೇಕು ಅಂತ ಹೇಳಿದ್ರೆ ನೋಡಿ ಈ ಬಣ್ಣದಲ್ಲಿ ನೀವು ತೆಕ್ಕೊಂಡ್ಬಿಡ್ಬೇಕು. ಅಂದರೆ ಏನೋ ತಟ್ಟೆಗೆ ಜೋಡಿಸಿ ಅಲಂಕಾರ ಏನಾದರೂ ಫಂಕ್ಷನ್ಗೆ ಜೋಡಿಸ್ಕೋಬೇಕು ತಟ್ಟೆಗೆ ಅಂದರೆ ಈ ಬಣ್ಣ ಇರಲಿ. ಇಲ್ಲ ನಮ್ಗೆ ರುಚಿ ಬೇಕು ಅಂತ ಹೇಳೋದಾದರೆ ನೀವು ಹೀಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೇಸ್ಟ್ ಬೇಕು ಅಂದರೆ, ಕ್ರಿಸ್ಪಿ ಬೇಕು ಅಂದರೆ ಈ ಬಣ್ಣದಲ್ಲಿ ನೀವು ಕರ್ಕೋಬೇಕಾಗುತ್ತೆ. ತಟ್ಟೆಗೆ ಜೋಡಿಸ್ಕೋಬೇಕು ಅನ್ನೋದಾದರೆ ಈ ಸ್ವಲ್ಪ ಬಿಳಿ ಬಣ್ಣದಲ್ಲಿ ಇನ್ನೂ ಸ್ವಲ್ಪ ಬೇಗ ತೆಗೆದ್ರೆ ಚೆನ್ನಾಗಿರುತ್ತೆ, ರುಚಿ ಕಡಿಮೆ ಇರುತ್ತೆ. ನೀವು ಮೈದಾ ಹಿಟ್ಟಲ್ಲಾದರೂ ಮಾಡ್ಕೊಳ್ಬಹುದು ಅಥವಾ ಗೋಧಿ ಹಿಟ್ಟಲ್ಲಾದರೂ ಮಾಡ್ಕೊಳ್ಬಹುದು.
ಈಗ Kargikayi ಸಿದ್ಧವಾಗಿದೆ. ಹೇಗಿದೆ ನೋಡಿ.